ಸಾಹಸಸಿಂಹ ಡಾಕ್ಟರ್ vishnuvardhan punya smarane ಹಿನ್ನೆಲೆ ಅಭಿಮಾನ ಸ್ಟುಡಿಯೋ ಸಿಬ್ಬಂದಿಯಿಂದ ಅಭಿಮಾನಿಗಳ ಮೇಲೆ ಹಲ್ಲೆಯಾಗಿದೆ. ಬೆಳಗ್ಗೆ ವಿಷ್ಣು ಅಭಿಮಾನಿಯಾದಂಥ ಮಧುಸೂದನ್ ಮೇಲೆ ಹಲ್ಲೆಯಾಗಿದೆ. ಕಣ್ಣು ಕೈಗೆ ಬಡಿದು ಏಟು ಮಾಡಿದ್ದಾರೆ ಅಲ್ಲಿನ ಸಿಬ್ಬಂದಿ ಕಿರಣ್. ಸ್ಟುಡಿಯೋದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಕಿರಣ್ ಎಂಬಾತ. ಆತನಿಗೆ ಎಷ್ಟು ಗಾಂಚಾಲಿ ಮತ್ತು ಎಷ್ಟು ಕೊಬ್ಬು ಅಂತ ಹೇಳಿದ್ರೆ, ಸಮಾಧಿ ವೀಕ್ಷಣೆ ಮಾಡಿ ವಿಷ್ಣುವರ್ಧನ್ ಅವರಿಗೆ ಪೂಜೆ ಸಲ್ಲಿಕೆ ಮಾಡಲು ಬಂದಿದ್ದಂಥ ಅಭಿಮಾನಿಯ ಮೇಲೆ ಆತ ಹಲ್ಲೆ ಮಾಡಿದ್ದಾನೆ, ಕೈ ಮಾಡಿದ್ದಾನೆ. ಹೀಗಾಗಿ ಕಣ್ಣು ಮತ್ತು ಕೈಗೆ ಗಾಯಗಳಾಗಿದ್ದಾವೆ ಮಧುಸೂದ ಮಧುಸೂದನ್ ಎಂಬಾತನಿಗೆ. ಗೇಟ್ ಬಳಿ ತೆರಳುವಾಗ ಸಮಾಧಿ ವೀಕ್ಷಣೆಗೆ ಬಂದಿದ್ದ. ಆ ಗೇಟ್ ಬಳಿ ತೆರಳುವಾಗ ಆತನನ್ನು ತಡೆದಿದ್ದಾನೆ, ಮಾತ್ರವಲ್ಲ ಹಿಂಗೆ ಹೀಗೆ ತಳ್ಳಿದ್ದಾನೆ, ಅಭಿಮಾನಿ ಮೇಲೆ ಹಲ್ಲೆ ಮಾಡಿದ್ದಾನೆ. ಕಾರ್ಯಕ್ರಮ ಮಾಡಬೇಡಿ ಅಂತ ಕೋರ್ಟಿಂದ ಸ್ಟೇ ತಂದಿದ್ದಾರೆ ಸ್ಟುಡಿಯೋ ಮಾಲೀಕರು. ಇದರಿಂದ ಮೊದಲೇ ಕುಪಿತಗೊಂಡಿದ್ದಂಥ ವಿಷ್ಣುವರ್ಧನ್ ಅಭಿಮಾನಿಗಳು ಇದೇ ವೇಳೆ ಕಾರಣವಿಲ್ಲದೆ ವಿಷ್ಣುವರ್ಧನ್ ಅಭಿಮಾನಿ ಪುಂಡಾಟ ಮಾಡಿದ್ದಾರೆ. ನಂತರ ಅಭಿಮಾನ್ ಸ್ಟುಡಿಯೋದಿಂದ ಎಲ್ಲರನ್ನ ಪೊಲೀಸರು ಕಳಿಸಿದ್ದಾರೆ.
ಯಾಕೆ ಹೊಡಿತೀಯ?
ಏ ಏನಾಡ್ರು ಅದನ್ನೇ ಹೇಳ, ಅದನ್ನೇ ಹೇಳಕ್ಕೆ.
ಸರ್, ನಾನು ನಿಧಾನ ಗೇಟ್ ಹಾಕಪ್ಪ, ತಳ್ಳಬೇಡ, ನಾವು ಒಳಗಡೆ ಹೋಗ್ತಿದ್ವಿ ಅಂದಿದ್ದು ತಪ್ಪ? ಹಾಂ, ಏಯ್ ನೀನಾರ ಕೇಳೋಕ್ಕೆ ಆವಾಜಕ್ಕೆ, ನೀನಾರ ಜೋರಾಗಿ ಕೇಳೋಕ್ಕೆ, ಜಾಗ ನಮ್ಮದು ಅಂದ್ಬಿಟ್ಟು ಕಲ್ಲಲ್ಲಿ ಒದೆಯಕ್ಕೆ ಬಂದ. ಹಾಂ ಸರ್, ನಾನು ರಿಯಾಕ್ಷನ್ ಕೊಟ್ಟೆ. ಸೆಕ್ಯೂರಿಟಿ ಕೆಲಸ ಅನಿಸುತ್ತೆ, ನನಗೆ ಗೊತ್ತಿಲ್ಲ ಸರ್, ಇವಾಗಲೇ ಬಂದಿರೋದು. ನೋಡಿ, ಟೆಲಿಕಾಸ್ಟ್ ಮಾಡಿ, ನಿಮ್ಮ ಹತ್ರ ಪ್ರೂಫ್ ಇದೆ. ಒಳಗೆ ಹಿಂಗೆ ನಡೀತದೆ ನೋಡಿ, ನಿಮ್ಮ ಪೊಲೀಸ್ನ ಮಧ್ಯೆ ಜನಗಳ ಮಧ್ಯೆ ಹಿಂಗೆ ನಡೀತದೆ ಅಂದರೆ ಹಾಂ ಇನ್ನೆಲ್ಲಿ ಸರ್ ನಮಗೆ ನ್ಯಾಯ ನೀವೇ ಕೊಡಿಸ್ಬೇಕು. ನಾವು ಪ್ರಾಣ ಹೋದ್ರೂ ಬಿಟ್ಕೊಡಲ್ಲ ಸರ್, ಪ್ರಾಣ ಹೋದ್ರೂ ಬಿಟ್ಕೊಡಲ್ಲ, ನಾವೇನು ಕಳ್ರಲ್ಲ. ಸರ್ಕಾರ ಮಾಡಿದ್ದು ಇಲ್ಲ ಅಂತ್ಯ ಸಂಸ್ಕಾರ ಮಾಡಿದ್ರು ಸರ್ಕಾರ, ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕು. ನನ್ನ ಪ್ರಾಣ ಹೋದ್ರೂ ನಾವು ದಾದಾಭಿಮಾನಿಗಳು ಈ ಜಾಗ ಬಿಟ್ಕೊಡಕ್ಕೆ ತಯಾರಿಲ್ಲ. ಪ್ರಾಣ ಹೋದ್ರೂ ಪರವಾಗಿಲ್ಲ, ಯಾವಾಗಲೂ ಒಂದ್ಸಲ ಸಾಯಲೇಬೇಕು, ಇವತ್ತೇ ಸತ್ರು ಪರವಾಗಿಲ್ಲ ಸರ್. ನಾವಂತೂ ಈ ಜಾಗ ಬಿಟ್ಕೊಡೋ ಮಾತೇ ಇಲ್ಲ. ಅವ್ರು ಅರ್ಥ ಮಾಡ್ಕೋಬೇಕು, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಮುಟ್ಟಾಳ್ರು, ಅರ್ಥ ಮಾಡ್ಕೋಬೇಕು, ಜಾಗ ಬಿಟ್ಕೊಳ್ಳೋ ಮಾತೇ ಇಲ್ಲ ಸರ್. ನಾನು ನಿಧಾನ ಗೇಟ್ ಹಾಕಪ್ಪ, ತಳ್ಳಬೇಡ, ನಾವು ಒಳಗಡೆ ಹೋಗ್ತಿದ್ವಿ ಅಂದಿದ್ದು.
ಇಲ್ಲಿ ಕೆಲಸ ಮಾಡುವಂಥ ಹುಡುಗ ಕಿರಣ್ ಅಂತ, ಅವನು ಕಿರಣ್ ಅಂತ ಇಲ್ಲಿ ಏನು ಕರಾಟೆ ಕ್ಲಾಸ್ ಹೇಳ್ಕೊಡ್ತಾನಂತೆ. ಪ್ಲಸ್ ಇಲ್ಲಿ
ಕ್ಲಾಸ್ ಹೇಳ್ಕೊಡ್ತಾರಲ್ಲ, ಅವರು ಅಭಿಮಾನ್ ಸ್ಟುಡಿಯೋ ಸಂಬಂಧಪಟ್ಟವರಾ?
ಹೇಳ್ಕೊಡ್ ಹಾಂ, ಅಲ್ಲಿ ಅಲ್ಲಿ ಕೆಲಸ ಕೂಡ ಮಾಡ್ತಾನೆ ಅಂತ ಇದೆ. ನಾವಿಲ್ಲಿ ನೀರಿನ ಕ್ಯಾನ್ ಬಂತು ಬೆಳಗ್ಗೆ, ನೀರಿನ ಕ್ಯಾನೆಲ್ಲ ಇಳಿಸ್ತಾ ಇದ್ದೋ, ಇದು ಮಾಡ್ತಾಯಿದ್ದೋ. ಅಷ್ಟೇ ನೀರಿನ ಕ್ಯಾನ್ ಇಳಿಸೋ ಹುಡುಗನ ಮೇಲೆ ಅವನಿಗೆ ಹೊಡಿ, ಅವ್ರ ಮೇಲೆ ಅವಾಚ್ಯ ಶಬ್ದಗಳು ನಿಲ್ಲಿಸಿ ಅವ್ರ ಮೇಲೆ ಹಲ್ಲೆ ಮಾಡೋಕೆ ಹೋದರು. ಅವ್ರು ಹಲ್ಲೆ ಮಾ ಹಲ್ಲೆ ಮಾಡೋಕೆ ಹೋದಾಗ ಏನಾಯಿತು ಏನು ಅಂತ ಕೇಳೋಕೆ ಹೋದಾಗ ಅವನು ನನ್ನ ಮೇಲೂ ಕೂಡ ಹಲ್ಲೆ ಮಾಡ್ದ. ನನ್ನ ಮೇಲೆ ಹಲ್ಲೆ ಕೂಡ ನನ್ನ ಮೊಬೈಲೆಲ್ಲ ಕಿತ್ಕೊಂಡು ನನ್ನ ಪುಷ್ ಮಾಡಿ ಆವಾಗ ಕೆಳಗಡೆ ಬಿದ್ದು ಕೈಗೆ ಮತ್ತೆ ಇದು ಮಾಡಿದ್ದು. ಪುಷ್ ಮಾಡ್ಬೇಕಾದ್ರೆ ಅದಕ್ಕಿಂತ ಮುಂಚೆ ಒಂದ್ಸಲ ಇದು ಮಾಡಿದಾಗ ಕಣ್ಣಿಗೆ ಏಟು ಬೀಳ್ತು, ಈ ಕಡೆ ಬಲಗಡೆ ಕಣ್ಣಿಗೆ ಇಲ್ಲಿ ಒಂದ್ಸಲ ಏಟು ಬೀಳ್ತು. ಆಮೇಲೆ ಇನ್ನೊಂದ್ಸಲ ಇದು ಮಾಡಿದ ಪುಷ್ ಮಾಡಿ ತಳ್ಳಿ ಇದು ಮಾಡಿ ಹಲ್ಲೆ ಮಾಡೋದು ಸರ್ ನನ್ನ ಮೇಲೆ.
ಹೌದಾ? ನೀವೇನು ಮಾತಾಡಲಿಲ್ಲ ಅವ್ರ ವಿರುದ್ಧವಾಗಿ?
ಅವ್ರ ವಿರುದ್ಧ ಅವಾಗೇನು ಮಾತಾಡೋದು ಬೇಡ, ಯಾಕಂದರೆ ನಾವು ಶಾಂತಿಯುತವಾಗಿ ಕಾರ್ಯಕ್ರಮ.
ಎಷ್ಟು ಜನ ಇದ್ರು ಅವರು? ಅವ್ರು ಎಷ್ಟು ಜನ ಇದ್ರು?
ಅವರು ಅದೇ ಅಲ್ಲೇ ಗೇಟ್ ಹತ್ರ ಇದ್ದರು, ಸುಮಾರು ಜನ ಇದ್ದಾರೆ.
ಹತ್ತು ಜನ ಸೇರಿ ಒಬ್ಬನ ಮೇಲೆ ಅಟ್ಯಾಕ್ ಮಾಡಿದಾರಾ?
ನನ್ನ ಮೇಲೆ ಅಟ್ಯಾಕ್ ಮಾಡೋಕೆ ಬಂದಿತ್ತು ಇಬ್ಬರು, ಬಟ್ ಇಲ್ಲ ಇದ್ದಾರೆ ಮಾತ್ರ. ಸರ್, ಇಲ್ಲಿ ಕೆಲಸ ಮಾಡುವಂಥ ಹುಡುಗ ಕಿರಣ್ ಅಂತ, ಅವನು ಕಿರಣ್ ಅಂತ ಇಲ್ಲಿ ಏನೋ ಕರಾಟೆ ಕ್ಲಾಸ್ ಹೇಳ್ಕೊಡ್ತಾನಂತೆ.
ಯಾರು ಕಿರಣ್? ಯಾರು?
ಪ್ಲಸ್ ಇಲ್ಲಿ.
ಅಲ್ಲ, ಆ ಕಿರಣ್ ಕರಾಟೆ ಕ್ಲಾಸ್ ಹೇಳ್ಕೊಡ್ತಾರಲ್ಲ.